Bhimraj ನ್ಯೂಸ್ಗೆ ಸ್ವಾಗತ. ಇವಾಗ ನಾವು ಇರೋದಾಗ್ತದ Vijayapura ನಗರದ ಒಂದು ಹಳೆ ಬಸ್ ಸ್ಟ್ಯಾಂಡ್ ಅಂತ ಪ್ರಸಿದ್ಧ ಬಸ್ ಸ್ಟ್ಯಾಂಡ್ ನಲ್ಲಿ ಇರೋದು. ನೋಡ್ಬೇಕು ಇಲ್ಲಿ ಆಗ್ತದೆ ಯಾವುದೇ ತರ ಆಗ್ತದೆ ಒಂದು ಬಸ್ಸಿನ ಸೌಕರ್ಯ ಇಲ್ಲ, ಏನೂ ಇಲ್ಲ ಆಗ್ತದೆ. Vijayapura ಬಂದ್ ಇರೋದ್ರಿಂದ ಆಗ್ತದೆ ಜನರು ಕೂಡ ಇಲ್ಲಿ ಕೂತಿದ್ದಾರೆ. ಇಲ್ಲಿ ನೋಡ್ರಿ ನೋಡ್ರಿ ವೀಕ್ಷಕರೇ, ಯಾವ ತರ ಇದೆ ಇಲ್ಲಿಂದ ಒಂದು ಇದು ಪರಿಸ್ಥಿತಿ ಆಗ್ತದಂದ್ರ, ಇವತ್ತು Vijayapura ಬಂದಿರೋದ್ರಿಂದ ಯಾವುದೇ ತರ ಬಸ್ಸಿನ ಸೌಕರ್ಯ ಇಲ್ಲಿ ಇರೋದಿಲ್ಲ ಅಂದ್ರ ನೋಡಿ ನೋಡಿ ಯಾವ ತರ ಇದೆ ನೋಡ್ಬೇಕಾಗ್ತದೆ. ಜನರು ಕೂಡ ಆಗ್ತದೆ ಬೆಳಗ್ಗೆಯಿಂದ ಇಲ್ಲಿ ಕಾಯ್ದು ಕೂತಿದ್ದಾರೆ ಬಸ್ಸಿಗಾಗಿ. ಆದ್ರೂ ಕೂಡ ಇಲ್ಲಿ ಯಾವುದೇ ತರ ಬಸ್ಸಿನ ಸೌಕರ್ಯ KSRTC ಇಂದ ಇರೋದಿಲ್ಲ. ನೋಡಿ ನೋಡಿ ವೀಕ್ಷಕರೇ, ನೋಡಿ ಮತ್ತೆ ಬೆಳಗ್ಗೆಯಿಂದ ಕುಳಿತಿದ್ದಾರೆ ಜನರು. ನೋಡ್ಬೇಕಾಗ್ತದೆ ಯಾವುದೇ ತರ ಬಸ್ ಇಲ್ಲ. KSRTC ಸಂಪೂರ್ಣವಾಗಿ ಒಂದು ಬಂದ್ ಆಗಿದೆ Vijayapura ಬಂದಿರೋದ್ರಿಂದ. ನ್ಯಾಯಮೂರ್ತಿ BR ಗವಾಯಿಗಳ ಮೇಲೆ ಶೂ ಎಸೆದ ಪ್ರಕರಣ ಸಲುವಾಗಿ ಆಗ್ತದೆ Vijayapura ನಗರದ ಎಲ್ಲ ಜನತೆ ಒಂದು ದಲಿತ ಪರ ಸಂಘಟನೆಗಳಾಗಲಿ ಎಲ್ಲಾ ಸಂಘಟನೆಗಳು ಕೂಡಿ ನಡೆಸುತ್ತಿರುವ ಈ ಒಂದು ಬಂದ್ಗೆ ಸಂಪೂರ್ಣವಾಗಿ ಎಲ್ಲರೂ ಬೆಂಬಲ ಕೊಟ್ಟಿದ್ದಾರೆ ಅನ್ಬೋದು. ಮತ್ತೆ ನೋಡಿ ಆಗ್ತದೆ ಯಾವುದೇ ತರ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ಪೂರ ಬಿಕೋ ಅಣುತ್ತಿರೋ Vijayapura ದ ಬಸ್ ಸ್ಟ್ಯಾಂಡ್. ನೋಡಿ ಆಗ್ತದೆ ಯಾವುದೇ ತರ ಒಂದು ಬಸ್ ಇಲ್ಲ, ಏನಿಲ್ಲ. ನೋಡ್ಬೇಕು ಜನರು ಕೂಡ ಆಗ್ತದೆ ಕಾಯ್ದು ಕುಳಿತಿದ್ದಾರೆ ಬಸ್ಸಿಗೆ ಬೆಳಗ್ಗಿಂದ. ಆದ್ರೆ ಆಗ್ತದೆ ಇಲ್ಲಿ ಯಾವುದೇ ತರ ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ನೋಡಿ ಇಲ್ಲಿ ಯಾರನ್ನಾದ್ರೂ ಮಾತಾಡಲು ಪ್ರಯತ್ನಿಸೋಣ, ನೋಡೋಣ ಏನಂತಾರೆ. Vijayapura ಬಂದಿರೋದ್ರಿಂದ ಆಗ್ತದೆ ಇವತ್ತು ನೀವು ಆಗ್ತದೆ ಇಲ್ಲಿ ಬಸ್ ಸ್ಟ್ಯಾಂಡ್ ಬಂದು ಕೂತೀರಿ. ಯಾವಾಗಿಂದ ಬಂದು ಕೂತೀರಿ? ಏನ್ ಸಮಸ್ಯೆ ಆಗ್ತಾ ಇದೆ ನಿಮಗೆ?
ನಾವು ನಿನ್ನೆ ರಾತ್ರಿ ಬೆಂಗಳೂರು ಬಿಟ್ಟಿರೋದು. ನಮಗೆ ಯಾವ್ದು ಗೊತ್ತಿರ್ಲಿಲ್ಲ, ಇನ್ಫಾರ್ಮೇಶನ್ ಇರ್ಲಿಲ್ಲ ಸ್ಟ್ರೈಕ್ ಐತಂತ. ಬೆಳಿಗ್ಗೆ ಇಲ್ಲ ಬಂದ ಮೇಲೆನೆ ಗೊತ್ತಾಗಿರೋದಕ್ಕೆ ನಮ್ ಬಸ್ ಬಂದೈತೆ ಅಂತ. ಅಲ್ಲಿ ಸುಗಮ ಪ್ರವಾಸಿ ಗಣೇಶ್ ನಗರಲ್ಲಿ ಸ್ಟಾಪ್ ಮಾಡಿದ್ರು. ಅಲ್ಲಿಂದ ಆಟೋ ಹತ್ತಿ ಇಲ್ಲಿ ಬಂದ್ರೆ ಯಾವ್ದು ಬಸ್ ಇರ್ಲಿಲ್ಲ. ಸೊ ಬೆಳಿಗ್ಗೆ 8 ಗಂಟೆ ಮನೆ ರೀಚ್ ಆಗ್ಬೇಕಾಗಿತ್ತು, ಇನ್ನೂ ಅದು ಇಲ್ಲೇ ಇದೀವಿ. ಸೊ ಪೇರೆಂಟ್ಸ್ ಬಂದ್ ಬರ್ತಿದ್ದಾರೆ, ಅವ್ರು ಬಂದು ಕರ್ಕೊಂಡು ಹೋಗ್ಬೇಕಾದ್ರೆ ಲೇಟ್ ಆಗುತ್ತೆ. ಸೊ ತುಂಬಾ ತೊಂದ್ರೆ ಆಗ್ತದೆ.
ಬೆಳಗಿಂದ ಏನಾದ್ರು ಉಪಹಾರ ಮಾಡಿದ್ರಾ?
ಇನ್ನೂ ಮಾಡಿಲ್ಲ.
ಯಾಕೆ ಉಪಹಾರ ವ್ಯವಸ್ಥೆ ಇಲ್ಲ ಏನ್ರಿ?
ಅಲ್ಲೆಲ್ಲ ಹೋಟೆಲ್ಸ್ ಎಲ್ಲ ಕ್ಲೋಸ್ ಅದ ಸರ್, ಏನು ಓಪನ್ ಇಲ್ಲ.
ಹಂಗ ನಿನ್ನೆ ರಾತ್ರಿಯಿಂದ ಹಾಗೆ ಉಪವಾಸ ಇದೆ ಅಂತ ಅಂದಂಗಾಯ್ತು.
ನಿನ್ನೆ ನಾವು ಅಲ್ಲಿ ಊಟ ಮಾಡ್ಕೊಂಡ್ ಬಂದಿದ್ವಿ ಬೆಂಗಳೂರಲ್ಲಿ. ಇಲ್ಲಿ ಬಂದಾಗಿಂದ ಏನು ಬೆಳಗ್ಗೆಯಿಂದ ಏನು ತಿಂದಿಲ್ಲ.
ನಿಮ್ ಊರು ಯಾವ್ದ್ರಿ?
ಕಣ್ಣೂರ್.
ಕಣ್ಣೂರ್ಗೆ ಹೋಗ್ಬೇಕಾದ್ರೆ ಯಾವ್ದಾದ್ರು ಬಸ್ಸಿನ ವ್ಯವಸ್ಥೆ ಅಥವಾ ಪ್ರೈವೇಟ್ ವೆಹಿಕಲ್ ಏನ್ರಿ ಇಲ್ಲ?
ಏನು ಇಲ್ಲ. ಪ್ರೈವೇಟ್ ಅಂದ್ರೆ ಅದೇ ನಮ್ ಪೇರೆಂಟ್ಸ್ ಬರ್ತಿದಾರೆ ಅಷ್ಟೇ, ಅದ್ರ ಬಿಟ್ರೆ ಏನು ಇಲ್ಲ.
ಇಲ್ಲಿ ಆಗ್ತೈತೆ ಒಂದು KSRTC ಸಿಬ್ಬಂದಿ ಕೇಳ್ಬೇಕಾಗಿತ್ತು, ಯಾಕೆ ಬಸ್ ಯಾಕೆ ಬಂದ್ ಮಾಡಿರಿ ಆಗ್ತದೆ, ನಾವ್ ಈಗ ಊರ್ಗ್ ಹೋಗ್ಬೇಕು, ಯಾವ ತರ ಮಾಡ್ಬೇಕಂತ ಕೇಳಿದ್ರೇನ್ರಿ?
ಇಲ್ಲಿ ಕೇಳಿದೆ, ಅವ್ರೇನೋ ಡ್ರೈವರ್ಸ್ ಅಥವಾ ಅವರೇ ಸ್ಟ್ರೈಕ್ ಮಾಡ್ತಿದಾರ ಅಂತ ಅಷ್ಟ ಗೊತ್ತಾಯ್ತು. ಹಂಗಾಗಿ ನಾನೇನ್ ಕ್ವಶನ್ ಮಾಡಕ್ ಹೋಗಿಲ್ಲ.
ಡ್ರೈವರ್ ಸ್ಟ್ರೈಕ್ ಮಾಡ್ತಿದ ಅಂತ ಹೇಳಿದ್ರೆ, ಯಾಕಂದ್ರೆ ಡ್ರೈವರ್ಸ್ ಇಲ್ಲ, ಯಾಕೆ Vijayapura ಬಂದಿದೆ. ಯಾಕಂದ್ರೆ ಒಂದು ದಲಿತ ಪರ ಸಂಘಟನೆ, ಎಲ್ಲಾ ಸಂಘಟನೆಗಳು ಕೂಡಿ ಯಾಕಂದ್ರೆ ಬಂದ್ಗೆ ನೀವು ಕರೆ ಕೊಟ್ಟಿದ್ದಾರೆ. ಯಾಕಂದ್ರೆ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶಿವ ಪ್ರಕರಣ ಸಲುವಾಗಿ. ಇದು ಡ್ರೈವರ್ಸ್ ಅಂತ ಯಾರು ಸ್ಟ್ರೈಕ್ ಮಾಡ್ತಿಲ್ಲ.
ನನಗ ಹೇಳಿರೋದ್ ಹಂಗೆ, ಅವರು ಸ್ಟ್ರೈಕ್ ಮಾಡ್ತಿರೋದಂತ. ಹಂಗಾಗಿ ನಾನೇನ್ ಅಷ್ಟು.
ನಿಮ್ಮ ಹೆಸರು ಮೇಡಮ್?
ನಮಿತಾ.
ಯಾವೂರು?
ಕನ್ನೂರ್.
ಮೇಡಮ್, Bhimrajyanews ಜೊತೆ ಮಾತಾಡಿದ್ರೆ ಧನ್ಯವಾದಗಳು.